ಹೆಲೋ ಹಾಲ್, ಹೇಗಿದ್ದೀರಾ ಎಲ್ಲರೂ? ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಇನ್ನು ಬೇಸಿಗೆ ರಜೆ ಶುರುವಾಗಿದೆ. ಸೊ ಹಾಗಾಗಿ ಇದು ಕರೆಕ್ಟಾದ ಟೈಮು. ಸೊ ಹಾಗಾಗ್ಬಿಟ್ಟು ಇವತ್ತು ಮನೇಲಿ ಎಲ್ಲರೂ ಕೂಡ ಇದ್ದಾರೆ, ಮಕ್ಕಳು ಎಲ್ಲರೂ, ದೊಡ್ಡವರು ಎಲ್ಲರೂ ಕೂಡ ಇದ್ದಾರೆ. ಸೊ ಹಾಗಾಗ್ಬಿಟ್ಟು ಮಸಾಲ ಅಕ್ಕಿ ಹಪ್ಪಳವನ್ನು ಮಾಡೋಣ ಅಂತ ಹಾಗಾಗಿ ಮಾಡಿದ್ವಿ ಇವಾಗ. ಸೊ ಯಾವ್ಯಾವ ರೀತಿ ಎಲ್ಲ ಮಾಡಿದೆ ಅಂತ ನಾನಿವಾಗ ಡೀಟೇಲಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ, ನೀವು ನೋಡಿ. ಹಾಗೆಯೇ ನೋಡ್ತಾ ನೋಡ್ತಾ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕನ್ನು ಮಾಡಿ, ಹಾಗೆಯೇ ಇನ್ನೂ ಇಷ್ಟ ಆದರೆ ಶೇರ್ ಮಾಡಿ, ಹಾಗೆಯೇ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ಹೊಸಬ್ರಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಹೆಸರು ಮಾಧವಿ ಅಂತ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. So let get start the video.
Friends, ಇಲ್ಲಿ ನಾನು ರೇಷನ್ ಅಕ್ಕಿಯನ್ನು ತಗೊಳ್ತಾ ಇದ್ದೀನಿ. 3 ಸೇರಷ್ಟು ರೇಷನ್ ಅಕ್ಕಿಯನ್ನು ಚೆನ್ನಾಗಿ ಒಂದು 2-3 ಸರಿ ತೊಳೆದ್ಬಿಟ್ಟು ಒಂದು ದಿನ ನಾನು ನೆನೆಲಿಕ್ಕೆ ಬಿಟ್ಟಿದ್ದೀನಿ. ಒಂದು ದಿನ ನೆನೆದ ಆದಮೇಲೆ ನೆಕ್ಸ್ಟ್ ಡೇ ಇದನ್ನು ತೆಗೆದ್ಬಿಟ್ಟು ಬಿಸಿಲು, ಎಳೆ ಬಿಸಿಲು ಬರುತ್ತಲ್ವ, ಸೊ ಆ ಟೈಮಲ್ಲಿ ಫುಲ್ಲು ಬಿಸಿಲಲ್ಲಿ ಒಣಗಿಸಬಾರ್ದು. ಸೊ ಎಳೆ ಬಿಸಿಲಲ್ಲಿ ಒಣಗಿಸ್ಕೊಳ್ಬೇಕು. ಸ್ವಲ್ಪ ಬಾಯಲ್ಲಿ ಹಾಕಿದ್ರೆ ಅದು ಕಚ್ ಕಚ್ ಅನ್ನಬೇಕು, ಅಂದರೆ ಸ್ವಲ್ಪ ಹಸಿ ಥರ ಇರಬೇಕು. ಸೊ ಇವಾಗ ಸ್ವಲ್ಪ ಒಣಗಿದೆ. ಇದನ್ನು ಇವಾಗ ಒಂದ್ಸರಿ ಈ ರೀತಿ ಚಪ್ಪರಿಸ್ಕೊಳ್ಳೋಣ. ಚಪ್ಪರಿಸ್ಕೊಂಡಿದ್ದಾದಮೇಲೆ ಇವಾಗ ನಾನು ಮಿಷನ್ನಿಗೆ ಕೊಟ್ಟು ಕಳಿಸ್ಲಿಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಅದಕ್ಕೆ 3 ಸೇರು ಅಕ್ಕಿಗೆ ಇಲ್ಲಿ ಒಂದು 700 ಗ್ರಾಮಷ್ಟು ಸಬ್ಬಕ್ಕಿಯನ್ನು ತಗೊಳ್ತಾ ಇದ್ದೀನಿ. ಓಕೆನಾ? 3 ಸೇರಿಗೆ 700 ಗ್ರಾಮನ್ನು ತಗೋತಾ ಇದ್ದೀನಿ. ನೀವು 1 kg ಕೂಡ ಹಾಕ್ಕೊಳ್ಬೋದು. ಇಲ್ಲಿ 3 ಸೇರು ಅಂತ ಹೇಳಿದ್ರೆ ಕೆ ಜಿಗಿನ ಜಾಸ್ತಿನೇ ಬರುತ್ತೆ. 1 ಸೇರು ಅಂದರೆ 1 kg ಬರಲ್ಲ, ಜಾಸ್ತಿ ಬರುತ್ತೆ. ಸೊ ಹಾಗಾಗಿ 1 kg ಕೂಡ ನೀವು ಇಲ್ಲಿ ಸಬ್ಬಕ್ಕಿನ ಹಾಕ್ಬೋದು. ನಾನಿಲ್ಲಿ ಒಂದು 3/4 ಕೆ ಜಿಗಿನ ಸ್ವಲ್ಪ ಕಡಿಮೆ ಇದೆ, ಅಷ್ಟು ಸಬ್ಬಕ್ಕಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಜೀರಿಗೆಯನ್ನು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಒಂದು 150 ಗ್ರಾಮಷ್ಟು ಜೀರಿಗೆನ ತಗೊಳ್ತಾ ಇದ್ದೀವಿ. ಹಾಗೆಯೇ ಒಂದು 50 ಗ್ರಾಮಷ್ಟು ಕರಿಮೆಣಸು, ಕಾಳು ಮೆಣಸನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಇದೆಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮಿಷನ್ಗೆ ಕೊಟ್ಟು ಕಳ್ಸೋಣ. ಇವಾಗ ನೋಡಿ, ಈ ಥರ ಅಕ್ಕಿ ಹಾಗೆಯೇ ಸಬ್ಬಕ್ಕಿ, ಜೀರಿಗೆ, ಕರಿಮೆಣಸು ಇಷ್ಟು ಕೂಡ ಇವಾಗ ಮಿಷನಿಗೆ ಹಾಕ್ಸ್ಕೊಂಬರ್ಬೇಕಾಗತ್ತೆ. ಯಾವ ರೀತಿ ಅಂತ ಹೇಳಿದ್ರೆ ಮುಂಚೆನೇ ಹೇಳಿ ಅವರಿಗೆ, ನುಣ್ಣಗಿರಬಾರ್ದು, ಸ್ವಲ್ಪ ತರಿ ತರಿ ಇರಬೇಕು.
ಫುಲ್ಲು
ಈ ಚಿರೋಟಿ ರವೆ ಬರುತ್ತಲ್ವ, ಅದಕ್ಕಿಂತ ಸ್ವಲ್ಪ ನುಣ್ಣಗೆ ಮಾಡಬೇಕಾಗತ್ತೆ. ಸೊ ಆ ರೀತಿಯಲ್ಲಿ ಮಿಷನ್ನಿಗೆ ಮಾಡಿಸ್ಕೊಂಬರ್ಬೇಕಾಗತ್ತೆ ಹಿಟ್ಟನ್ನು.
ಇವಾಗ ಇಲ್ಲಿ ಮಿಷನಿಗೆ ಹಾಕ್ಸ್ಕೊಂಬಂದಿದ ನಂತರ ನೀಟಾಗಿ ಜರಡಿ ಮಾಡಿಕೊಂಡು ಇಲ್ಲಿ ಸುಮಾರು ಒಂದು ಅರ್ಧ ಪಾತ್ರೆಯಷ್ಟು ದೊಡ್ಡ ಪಾತ್ರೆಯಲ್ಲಿ ನೀರನ್ನು ಸ್ವಲ್ಪ ಉಗುರು ಬೆಚ್ಚಗಷ್ಟು ಮಾಡಿಕೊಂಡು ಅದಕ್ಕೆ ಒಂದು 3ರಿಂದ 4 ಚಿಕ್ಕ ಚಿಕ್ಕ ಬೌಲಾಗುವಷ್ಟು ಹಿಟ್ಟನ್ನು ಆ್ಯಡ್ ಮಾಡ್ಕೊಂಡ್ಬಿಟ್ಟು ಅದನ್ನು ಮುದ್ದೆಗೆ ಮಾಡ್ಕೋತೀವಲ್ಲ ಆ ರೀತಿ ಮಾಡ್ಕೋಬೇಕು.
ಕೈ ಬಿಡ್ದಿರೋ ಥರ ಈ ಥರ ತಿರುಗಿಸ್ಕೋತಾ ಇರಬೇಕು, ಇಲ್ಲ ಗಂಟಾಗೋ ಚಾನ್ಸಸ್ ಇರುತ್ತೆ. ಸೊ ಅದೆಲ್ಲ ಗಟ್ಟಿಗೆ ಆಗ್ತಾ ಇರಲಿ. ಅಷ್ಟೊತ್ತಿಗೆ ನಾವೀಗ ಮಸಾಲೆಗೆ ಸ್ವಲ್ಪ ಕರಿಬೇವು, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಇಲ್ಲಿ ನೋಡಿ ಒಂದಷ್ಟು ಇಲ್ಲಿ 3 ಸೇರು ಅಕ್ಕಿಗೆ ತೊಗೊಳ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ತೊಗೊತಾ ಇದ್ದೀವಿ. ಬೆಳ್ಳುಳ್ಳಿಯನ್ನು ಈ ರೀತಿ ಫುಲ್ ಸಿಪ್ಪೆ ತೆಗೆದ್ಬಿಟ್ಟು ಎತ್ತಿಟ್ಕೊಂಡಿದ್ದೀವಿ. ಹಾಗೆಯೇ ಇಲ್ಲಿ ಒಂದು 5ರಿಂದ 6 ಈರುಳ್ಳಿ ಮೀಡಿಯಮ್ ಸೈಜ್ದು ಅದನ್ನು ಕೂಡ ಕಟ್ ಮಾಡಿ ತೊಗೊಂಡಿದ್ದೀವಿ. ಹಾಗೆಯೇ ಇಲ್ಲಿ ನೋಡಿ ಒಂದಷ್ಟು ಶುಂಠಿ, ಒಂದು ಫುಲ್ಲು ಒಂದು ಬೌಲ್ ಆಗೋಷ್ಟು ಶುಂಠಿ ಚಿಕ್ಕ ಬೌಲಲ್ಲಿ ಅಷ್ಟು ಒಂದು ಅಂದಾಜಲ್ಲಿ ನಾವು ಮಾಡ್ಕೊಳ್ತಾ ಇದ್ದೀವಿ. ಹಾಗೆಯೇ ಇವಾಗ ಇಲ್ಲಿ ಒಂದು ಮಿಕ್ಸಿ ಜಾರನ್ನು ತೊಗೊಂಡ್ಬಿಟ್ಟು ಇದೆಲ್ಲ ಕೂಡ ಆ್ಯಡ್ ಮಾಡಿಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರೋಣ. ಇದನ್ನೆಲ್ಲ ಕೂಡ ಆದಷ್ಟು ಸ್ವಲ್ಪ ನುಣ್ಣಗೆ ಮಾಡ್ಕೊಂಬಂದರೆ ಚೆನ್ನಾಗಾಗತ್ತೆ. ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೊಂಬನ್ನಿ. ಅಷ್ಟರಲ್ಲಿ ಇದು ಅಂಬ್ಲಿಗೆ ಇಟ್ಟಿದ್ವಲ್ವ, ಅದು ಏನಾಗಿದೆ ಅಂತ ನೋಡೋಣ. ಸೊ ನೋಡಿ ಈ ಥರ ಅದು ಗಟ್ಟಿಗಾಗ್ತಾ ಬರಬೇಕು. ಕೈ ಬಿಡದಿರೋ ತಿರುಗಿಸ್ತಾ ಇರಿ. ನಿಮಗೆ ಬಂದಿಲ್ಲ ಅಂತ ಹೇಳಿದರೆ ಚಿಕ್ಕ ಪಾತ್ರೆಯಲ್ಲಿ ಸ್ವಲ್ಪ ಮಾಡ್ಕೊಳ್ಳಿ, ಅಂದರೆ ಒಂದು ಅರ್ಧ kg ಆಗೋಷ್ಟು ಫಸ್ಟು ಮಾಡ್ಕೊಳ್ಳಿ. ಇವಾಗ ಇದು ಸ್ವಲ್ಪ ಗಟ್ಟಿಗಾಗ್ತಾ ಬರ್ತಿದೆ. ಅದ್ರ ಜೊತೆಯಲ್ಲಿ ಸ್ವಲ್ಪ ಹುಣಸೆಹಣ್ಣು ಕೂಡ ಆ್ಯಡ್ ಮಾಡ್ಕೊಳ್ಬೇಕು. ಅದಕ್ಕೆ ಇಲ್ಲಿ ನೆನಿಲಿಕ್ಕೆ ಇಡ್ತಾ ಇದ್ದೀನಿ, ಆಮೇಲೆ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಇಲ್ಲಿ ಸ್ವಲ್ಪ ಒಂದು ಇಡಿಯಷ್ಟು ಜೀರಿಗೆಯನ್ನು ಹಾಗೆಯೇ ಹಾಕ್ಕೊಳ್ತಾ ಇದ್ದೀವಿ. ಹಾಗೆಯೇ ಇಲ್ಲಿ ಮಸಾಲ ಕೂಡ ರುಬ್ಬಿದ್ದೆಲ್ಲ ರೆಡಿಯಾಗಿದೆ. ಇದಕ್ಕೆ ಖಾರಕ್ಕೆ ನಾನು ಇಲ್ಲಿ ಹಸಿಮೆಣಸನ್ನು ಹಾಕ್ಕೋತಾ ಇಲ್ಲ, ಅದರ ಬದಲಾಗಿ ಇಲ್ಲಿ ಅಚ್ಚ ಖಾರದ ಪುಡಿಯನ್ನು ಒಂದು 2.5 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀವಿ, ಅಂದರೆ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ಸ್ವಲ್ಪ ನೀರನ್ನು ಹಾಕಿ ಒಂದು ಸುತ್ತನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ರೆಡಿಯಾಗಿದೆ. ಇದೆಲ್ಲ ಕೂಡ ಅಂಬ್ಲಿ ಗಟ್ಟಿಯಾಗಿದೆ ಅಲ್ವಾ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಂಡ್ಬಿಟ್ಟು ಒಂದು ಸ್ಪೂನಷ್ಟು ಚಿಕ್ಕ ಸ್ಪೂನಲ್ಲಿ ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಳ್ಳೋಣ, ಅಂದರೆ ಜಾಸ್ತಿ ಹಾಕಬಾರ್ದು. ಜೊತೆಯಲ್ಲಿ ಹುಣಸೆ ರಸವನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಅದಕ್ಕೆ ನಾವು ರುಬ್ಬಿರೋವಂಥ ಮಸಾಲೆ ಎಲ್ಲ ಕೂಡ ಹಾಕಿ ಚೆನ್ನಾಗಿ ಕೈ ಬಿಡದಿರೋ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಮಿಕ್ಸ್ ಮಾಡ್ತಾ ಮಾಡ್ತಾ ಯಾವ ಕಲರಿಗೆ ಇದು ತಿರುಗ್ತು ಅಂತ. ಇವಾಗಿದು ಕರೆಕ್ಟಾಗಿದೆ ಆಂಬಲಿ. ಇದಕ್ಕೆ ಇವಾಗ ಹಿಟ್ಟನ್ನು ಹಾಕೋಬೇಕಾಗತ್ತೆ. ನೋಡಿ ಸ್ವಲ್ಪ ತರಿ ತರಿ ಇದ್ದರೆ ಚೆನ್ನಾಗಿ ಬರುತ್ತೆ ಹಪ್ಪಳಗಳು.
ಜರಡಿ ಮಾಡ್ಕೊಳ್ಳುವಾಗ ಸ್ವಲ್ಪ ಅಗಲ ಇರುತ್ತಲ್ವ ತೂತ ಜರಡಿದು, ಸೊ ಅದರಲ್ಲಿ ಮಾಡಿಕೊಂಡ್ರೆ ಹಿಟ್ಟು ಕರೆಕ್ಟಾಗಿ ಬರುತ್ತೆ. ಇವಾಗ ಈ ಕುದೀತಾ ಇದೆ ಅಲ್ವಾ, ಸೊ ಇದು ಸಿಂಗಲ್ ಸ್ಟವ್ ಬರುತ್ತಲ್ವ, ಅದರಲ್ಲಿ ಮಾಡ್ಕೊಂಡಿದ್ರೆ ಬೇಗ ಆಗ್ತಿತ್ತು ನಮಗೆ. ಆ್ಯಕ್ಚುಲಿ ಇದು ನಾರ್ಮಲ್ ಸ್ಟೌವಲ್ಲಿ ಮಾಡ್ತಿರೋದ್ರಿಂದ ಸ್ವಲ್ಪ ನಿಧಾನ ಆಯಿತು. ಸೊ ಹಿಟ್ಟನ್ನು ಹಾಕ್ಬಿಟ್ಟು ಒಂದು 10 ನಿಮಿಷ ಬಿಡಬೇಕಾಗತ್ತೆ, ಚೆನ್ನಾಗಿ ಅದು ಕುದಿಬೇಕು. ಆ ಟೈಮಲ್ಲಿ ಇವಾಗ ಇದನ್ನು ಮುದ್ದೆಗೆ ತಿರ್ಸ್ಕೊತಾ ಇದ್ದೀವಿ. ಈ ರೀತಿ ಕೈ ಬಿಡದಿರ ತಿರುಗಿಸ್ಬೇಕು, ನಮಗೆ ಆಗಿಲ್ಲ, ಅದಕ್ಕೆ ನನ್ನ ಅಣ್ಣನಿಗೆ ಹೇಳಿಬಿಟ್ಟು ಅವ್ರ ಹತ್ರ ಮಾಡಿಸ್ಕೊತಾ ಇದ್ದೀವಿ. ನೋಡಿಕೊಂಡು ಈ ಟೈಮಲ್ಲಿ ಏನಾದರೂ ಹಿಟ್ಟು ಕಡಿಮೆ ಆಯಿತು ಅಂತ ಹೇಳಿದರೆ
ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಹಿಟ್ಟನ್ನು ಹಾಕಿ ಈ ರೀತಿ ತಿರುಗಿಸ್ತಾ ಹೋಗಿ.
ಆದರೆ ಒಂದು ಗಂಟುಗಳಾಗಬಾರ್ದು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ. ಇವಾಗ ಒಂದು 2 ನಿಮಿಷ ಈ ರೀತಿ ಮುಚ್ಚಿಬಿಟ್ಟು ಸಿಮ್ಮಲ್ಲಿ ಇಟ್ಬಿಟ್ಟು ಇಡೋಣ. ಇವಾಗ ಆಗಿದೆ. ಇದನ್ನು ನಿಧಾನವಾಗಿ ಮುದ್ದೆಗಳಾಗಿ ಮಾಡ್ಕೋಬೇಕು. ಸೊ ಅದಕ್ಕೆ ನಾವಿಲ್ಲಿ ಕುಕ್ಕರಲ್ಲಿ ಹಾಕೋತಾ ಇದ್ದೀವಿ. ಒಂದೊಂದೇ ಮುದ್ದೆಗಳನ್ನ ಮಾಡಿಕೊಂಡು ಕುಕ್ಕರ್ನಲ್ಲಿ ಹಾಕೋತಾ ಇದ್ದೀವಿ. ನೋಡಿ, ಒಂದು ಗಂಟು ಬಂದಿಲ್ಲ, ಚೆನ್ನಾಗಿ ಬಂದಿದೆ. ಈ ರೀತಿ ಕುಕ್ಕರಲ್ಲಿ ಹಾಕೋದ್ರಿಂದ ಬೇಗ ತಣ್ಣಗಾಗಲ್ಲ, ನಾವು ಹಪ್ಪಳ ಒತ್ತುತ್ತೀವಲ್ವ, ಸೊ ಅವಾಗ ಬೇಗ ತಣ್ಣಗಾಗಲ್ಲ, ಮುದ್ದೆಗಳು ಹಾರೋದಿಲ್ಲ. ಹಾಗಾಗ್ಬಿಟ್ಟು ಕುಕ್ಕರಲ್ಲಿ ಹಾಕಿ ಮುಚ್ಚಿಟ್ಬಿಟ್ರೆ ಬೆಸ್ಟು. ಎಲ್ಲ ಮುದ್ದೆಗಳು ರೆಡಿಯಾಗಿದೆ. ಇಲ್ಲಿ ಹಪ್ಪಳಗಳು ಒತ್ತಿ ಒತ್ತಿ ಅದನ್ನು ಒಣಗಾಕ್ಲಿಕ್ಕೂ ಕೂಡ ಸೀರೆಯನ್ನು ಹಾಕಿದ್ದೀವಿ ಟೆರಸ್ ಮೇಲೆ. ಇನ್ನೂ ಕೂಡ ಬಿಸಿಲು ಬಂದಿಲ್ಲ. ಒತ್ತಪ್ಪಳ ಮಾಡ್ತಿರೋದ್ರಿಂದ ಈ ರೀತಿ ಪ್ರೆಸ್ಸನ್ನು ತೊಗೊಂಡ್ಬಿಟ್ಟು ಮಾಡ್ತಾಯಿದ್ದೀವಿ. ಈ ರೀತಿ ಎಣ್ಣೆ ಪೇಪರ್ಸ್ ಇದ್ದರೆ ಚೆನ್ನಾಗಿರುತ್ತೆ, ಅಂಟ್ಕೊಳ್ಳೋದಿಲ್ಲ. ಹಾಗಾಗಿ ಈ ರೀತಿ ಎಣ್ಣೆ ಪೇಪರ್ನ ಕಲೆಕ್ಟ್ ಮಾಡಿ ಇಟ್ಕೊಂಡ್ರೆ ಬೆಸ್ಟು. ಇವಾಗ ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಒಂದೇ ಒಂದು ಬೆರಳಲ್ಲಿ ಸ್ವಲ್ಪ ಸವರ್ಕೊಂಬಿಟ್ಟು ಈ ರೀತಿ ಪ್ರೆಸ್ ಮಾಡ್ತಾ ಪ್ರೆಸ್ ಮಾಡ್ತಾ ಒಣಗಾಕ್ತಾ ಇದ್ದೀವಿ. ಏನಂದರೆ ಜಾಸ್ತಿ ಎಣ್ಣೆನ ಹಚ್ಚಬಾರ್ದು, ನೀರನ್ನು ಹಚ್ಚಿದ್ರೆ ಚೆನ್ನಾಗಿ ಬರೋದಿಲ್ಲ ಹಪ್ಪಳಗಳು. ಹಾಗಾಗ್ಬಿಟ್ಟು ಸ್ವಲ್ಪ ಒಂದೇ ಒಂದು ಬೆರಳು ಈ ರೀತಿ ಟಚ್ ಮಾಡಿಬಿಟ್ಟು ಸವರ್ಕೊಂಡು ಒತ್ತಿದ್ರೆ ಚೆನ್ನಾಗಿ ಬರುತ್ತೆ ಹಪ್ಪಳಗಳೆಲ್ಲ. ಸೊ ಮನೇಲೆಲ್ಲರೂ ಮಕ್ಕಳು ಎಲ್ಲರೂ ಕೂಡ ಇರೋದ್ರಿಂದ ಹಪ್ಪಳಗಳು ಆ್ಯಕ್ಚುಲಿ ಇವತ್ತು ಬೇಗನೆ ಆಗತ್ತೆ ಅಂತ ಅನಿಸುತ್ತೆ. ನನ್ನ ದೊಡ್ಡಣ್ಣ, ಅಣ್ಣ ಎಲ್ಲರೂ ನಾವೆಲ್ಲರೂ ಕೂಡ ಸೇರಿ ಮಾಡ್ತಾಯಿದ್ದೀವಿ. ಏನೋ ಒಂಥರ ಖುಷಿ ಇರುತ್ತೆ ಎಲ್ಲರೂ ಸೇರಿ ಮಾಡುವಾಗ, ಕೆಲಸ ಮಾಡೋದೇ ಗೊತ್ತಾಗಲ್ಲ. <laughs> ಲೈಟಾಗಿ ಇವಾಗ ಬಿಸಿಲು ಸ್ಟಾರ್ಟ್ ಆಗ್ತಾ ಇದೆ.
ಏ ಕಡ್ಕೆರೆ ಕಡ್ಕೆಂದ
ನಾನು ಹಾಕಿಲ್ಲಪ್ಪ.
ಲೈಟಾಗಿ ಜಾಮ್ಸಿ.
అట్లా అనుకునేది వేసారు అంతే, ఇంకేం లేదు. దీన్ని మాత్రం నచ్చింది, ఇది మాత్రం మస్తు.
ఇద్దరు వస్తున్నారు. నిన్న వాడు ఇద్దరు లేరు. ఇద్దరు వస్తున్నారు, ఇద్దరు హెల్పర్లు లేరు.
ఏమి
ಕೊಡ, ಎಲೆ ಕೊಡು, ಎಲೆ ಕೊಡ್ರಮ್ಮ. ಇದೇ ಪೆಟ್ಟಿಗೆ ಕಾಸ್ತಾವ ನಿಂದು.
ಅಂಕ.
ಉಂಟಲ್ ಉಂಟಲ್ ಬಡಕಂತೆ.
ಎಲ್ಲ ಕೂಡ ಮಾಡಿ ಆಯಿತು. ಸೊ ಬಿಸಿಲು ಕೂಡ ಸ್ಟಾರ್ಟ್ ಆಗೋಕ್ಕೆ ಶುರುವಾಯಿತು. ಸೊ ಈಗ ಮಧ್ಯಾಹ್ನ ಫುಲ್ಲು ಈ ರೀತಿ ಎತ್ಕೊಂಡಿದೆ, ಅಂದರೆ ಅರ್ಧ ಒಣಗಿದೆ.
ಅದೇ ನೆನ್ನೆ ಸಾಯಂಕಾಲ ಸ್ವಲ್ಪ ಮಳೆ ಎಲ್ಲ ಬಂತು, ಹಾಗಾಗ್ಬಿಟ್ಟು ಎತ್ತಿಟ್ಟಿದ್ವಿ. ಅಲ್ಲ ಎಲ್ಲ ಒಣಗಿದೆ, ಆದರೂ ಇನ್ನೊಂದ್ಸರಿ ಎಲ್ಲ ಒಣಗಿದೆ, ಕಟ್ಟಿ ಕಟ್ಟಿ ಅಂತ ಒಣಗಿದೆ. ಇನ್ನೊಂದ್ಸರಿ ಎಲ್ಲ ಒಣಗಿಸ್ಬಿಟ್ಟು ಫುಲ್ಲು ಒಂದೊಂದ್ಸರಿ ಒಣಗಿಸ್ಬಿಟ್ಟು ಒಂದೆರಡು ಗಂಟೆ ಇದನ್ನು ಬಾಕ್ಸಿಗೆ ಎತ್ತಿಟ್ಕೊಬೇಕು. ಆವಾಗ ಏನು ಕೂಡ ಸ್ವಲ್ಪನೂ ಮುಗ್ಗಾಗಲಿ ಅಥವಾ ಹಾಳಾಗೋದಾಗಲಿ ಆಗಲ್ಲ, ಚೆನ್ನಾಗಿ ಬರುತ್ತೆ. ಹಾಗಾಗಿ ಎಲ್ಲ ಒಣಗೋದಕ್ಕೆ ಹಾಕಿದ್ದೀವಿ. ಎಷ್ಟು ಹಪ್ಪಳಗಳು ಆಗಿದ್ದಾವೆ.
ಎಣ್ಣೆಲಿ ಕರಿಯೋದಕ್ಕೆ ರೆಡಿಯಾಗಿದೆ ಹಪ್ಪಳಗಳು. ನೋಡೋಣ ಯಾವ ಥರ ಬರುತ್ತೆ. ಫ್ರೆಂಡ್ಸ್, ಒಳ್ಳೆ ರುಚಿಯಾದ ಹಪ್ಪಳಗಳು, ಮಸಾಲ ಹಪ್ಪಳಗಳು ರೆಡಿಯಾಗಿದೆ ತಿನ್ನಲಿಕ್ಕೆ. ಸೊ ನೀವು ಕೂಡ ಈ ರೀತಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ಪರ್ಫೆಕ್ಟಾಗಿ ಬಂದಿದೆ. ಸೊ I hope ಇವತ್ತಿನ ಈ ಹಪ್ಪಳದ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕನ್ನು ಮಾಡಿ. ಹಾಗೆಯೇ ಹೊಸಬ್ರಾಗಿ ಯಾರಾದರೂ ವಿಸಿಟ್ ಮಾಡಿದರೆ, ನನ್ನ ಹೆಸರು ಮಾಧವಿ ಅಂತ. ಸೊ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಸೊ ನೆಕ್ಸ್ಟು ವಿಡಿಯೋದಲ್ಲಿ ಸಿಗೋಣ. ಆ್ಯಂಡ್ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡೋದ ಸಂಡಿಗೆ ವಿಡಿಯೋ ಕೂಡ ಬರುತ್ತೆ, ವೆಯ್ಟ್ ಮಾಡ್ತಾಯಿರಿ. Thank for watching.